Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಅಮಾವಾಸ್ಯೆ ಬಂದೇ ಬಿಡ್ತು. ಇದೇ 20ನೇ ತಾರೀಕು ಗುರುವಾರ. ತುಂಬ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ನೀವು ಮಾಡುವಂಥ ಸ್ನಾನದ ನೀರಿಗೆ ಹಾಗೂ ಮನೆ ಒರೆಸುವುದಕ್ಕೂ ಕೂಡ ಅರಿಶಿಣವನ್ನು ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಕೂಡ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ. ಗುರುವಾರದ ದಿನ ತಪ್ಪದೆ ನಿಮಗೆ ಕಾರ್ತಿಕ ಮಾಸದ ಕಡೆಯ ಅಮಾವಾಸ್ಯೆಯ ದಿನ ನೀವು ಈ ದೀಪಾರಾಧನೆ ಮಾಡಿಕೊಳ್ಳಿ. ಮನೆಯಲ್ಲಿ ಈ ರೀತಿಯ ಪೂಜೆ ಮಾಡ್ಕೊಳ್ಳೋದ್ರಿಂದ ಮುಖ್ಯವಾಗಿ ನಾವು ಸಾಕು ನಾಯಿ ಆಗಿರಬಹುದು ಅಥವಾ ಬೀದಿ ನಾಯಿ ಆಗಿರಬಹುದು, ನಾಯಿಗೆ ಈ ಒಂದು ಪದಾರ್ಥವನ್ನು ತಿಂಡಿಯನ್ನು ಕೊಟ್ಟರೆ ಸಾಕು, ನಮ್ಮ ಮನೆಯಲ್ಲಿ ನಮ್ಮ ಮೇಲೆ ಇರುವಂಥ ಶನಿ ದೋಷ, ಶನಿ ದೋಷ ಅಂತ ಹೇಳಿದ್ರೆ ಎಷ್ಟೋ ಜನ ತುಂಬ ಭಯ ಪಡ್ತಾರೆ. ಎಷ್ಟು ವರ್ಷಗಳು, 7 ವರ್ಷ 14 ವರ್ಷ ಅಂತಂದ್ಬಿಟ್ಟು ತುಂಬಾ ಕಷ್ಟಪಡ್ತಾ ಇರ್ತಾರೆ, ಸಾಕು ಜೀವನ ಅನ್ನೋ ಥರ. ಆದರೆ ನಾಯಿಗಳಿಗೆ ನಾವು ಆಹಾರ ಕೊಡೋದ್ರಿಂದ ಹಾಗೂ ನಾಯಿಗಳನ್ನು ಸಾಕಿರುವಂಥವರಿಗೆ ಗೊತ್ತಿರುತ್ತೆ ನೋಡಿ, ಎಷ್ಟು ಪ್ರೀತಿಯಿಂದ ಸಾಕ್ತಾರೆ. ಯಾಕೆ ನಾಯಿಗಳಿಗೆ ನಾವು ಏನೇ ಆಹಾರ ಕೊಟ್ಟರೂ ಕೂಡ ತುಂಬ ಅದ್ಭುತಗಳು ಸೃಷ್ಟಿಯಾಗುತ್ತೆ ಅನ್ನೋದು ಕೂಡ ಈ ವಿಡಿಯೋವಿನಲ್ಲೇ ತಿಳಿಸ್ತೀನಿ. ಮನೆಯಲ್ಲಿ ನೀವು ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ, ಗುರುಬಲ ಜಾಸ್ತಿ ಆಗುತ್ತೆ. ದೀಪಾರಾಧನೆಗೆ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ನಾವು ಎಷ್ಟೇ ಪೂಜೆ ಪುನಸ್ಕಾರ ಪರಿಹಾರಗಳು ಮಾಡಿದ್ರೂ ಸರಿಯಾಗಿ ನಮಗೆ ಫಲ ಸಿಗ್ತಾ ಇಲ್ಲ ಅನ್ನುವಂಥವರು ದೀಪಕ್ಕೆ 1 ರೂಪಾಯಿ ಕಾಯಿನ್ ಇರುತ್ತಲ್ವ, ಆ ಕಾಯಿನ್ಸನ್ನು ಹಾಕಿ ಸ್ವಲ್ಪ ಅಕ್ಕಿ ಕಾಳನ್ನು ಹಾಕಿ, ನಾವು ಅಡುಗೆಗೆ ಬಳಸುವಂಥ ಅಕ್ಕಿಯನ್ನು ಸ್ವಲ್ಪನೇ ಸ್ವಲ್ಪ ಹಾಕಿ ಹಾಗೂ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಲಕ್ಷ್ಮೀ ದೇವಿಯ ಕಟಾಕ್ಷ ಸಿಗಬೇಕು ಅಂದರೆ ಸ್ವಲ್ಪ ಅರಿಶಿಣವನ್ನು ಹಾಕಿ ದೀಪಕ್ಕೆ. ಇನ್ನು ಎಷ್ಟೋ ಗ್ರಹ ದೋಷಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ ಅನ್ನುವಂಥವರಾದರೆ, ಮನೆಯಲ್ಲಿ ದುಡ್ಡು ಕಾಸಿಗೆ ಸಮಸ್ಯೆ ಆಗಿದೆ, ನಮ್ಮ ಮನೆಯಲ್ಲಿ ಯಾವುದೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ನಮ್ಮ ಮೇಲೆ ಕೆಟ್ಟ ಪ್ರಭಾವ ಬೀರ್ತಾ ಇದೆ, ಈ ರೀತಿ ಇದ್ದರೆ ನೀವು ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ಹಾಕಿದಾಗ ನಮಗೆ ಆ ರೀತಿ ಏನಾದರೂ ಅನುಮಾನ ಇದ್ದಾಗ ಅದು ಕೂಡ ಕ್ಲಿಯರ್ ಆಗುತ್ತೆ. ಯಾರು ಏನೇ ಕೆಡುಕು ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಅದು ನಮ್ಮ ಮನೆ ಮೇಲೆ ಆಗಿರಬಹುದು, ನಮ್ಮ ಮೇಲೆ ಆಗಿರಬಹುದು, ಪ್ರಭಾವ ಬೀರೋದಿಲ್ಲ. ಇನ್ನು ಶನಿ ದೋಷಗಳು ಜಾಸ್ತಿ ಇದೆ ನಮಗೆ ಅನ್ನುವಂಥವರು ನೀವು ಇದನ್ನು ಹಾಕ್ಕೊಳ್ಳಿ. ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು ಎರಡರಲ್ಲಿ ಯಾವುದು ನಿಮಗೆ ಸಿಗುತ್ತೆ ನೋಡಿ, ಅದನ್ನೇ ಸ್ವಲ್ಪ ದೀಪಕ್ಕೆ ಹಾಕಿ. ಅಮಾವಾಸ್ಯೆ ದಿನ ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಇಷ್ಟು ವರ್ಷಗಳು ಇಷ್ಟು ದಿನ ನಾವು ಎದುರು ನೋಡ್ತಾ ಇದ್ದಂಥದ್ದು ನಮ್ಮ ಕೈಗೂಡುತ್ತೆ. ನಮ್ಮ ಸಂತೋಷ ಅನ್ನೋದು ದುಪ್ಪಟ್ಟಾಗುತ್ತೆ. ನಮ್ಮ ಮನೆಯಲ್ಲಿ ದರಿದ್ರ ಅನ್ನೋದು ದೂರ ಆಗುತ್ತೆ. ದುಷ್ಟಶಕ್ತಿಗಳ ಪ್ರಭಾವ ಅನ್ನೋದು ಕಡಿಮೆ ಆಗುತ್ತೆ. ತುಂಬಾ ಅದ್ಭುತಗಳು ಸೃಷ್ಟಿಯಾಗುತ್ತೆ. ಇನ್ನು ನಾಯಿಗೆ ಯಾವಾಗಲೂ ಅಷ್ಟೇ ಕೃತಜ್ಞತೆ ಜಾಸ್ತಿ ಇರುತ್ತೆ. ನಾಯಿಗೆ ನಾವು ಆಹಾರವನ್ನು ಕೊಡ್ತಾ ಬಂದಾಗ ಏನಾಗುತ್ತೆ, ನಮ್ಮ ಮನೆಯ ಮೇಲೆ ನಮ್ಮ ಮೇಲೆ ಶನಿ ಪ್ರಭಾವ ಜಾಸ್ತಿ ಇದ್ದಾಗ, ಆ ದೋಷಗಳು ಇದ್ದಾಗ ಪೂರ್ತಿಯಾಗಿ ಹೊರಟೋಗ್ಬಿಡುತ್ತೆ, ಕಡಿಮೆ ಆಗುತ್ತೆ. ಏಕೆಂದರೆ ನಾಯಿಗಳಿಗೆ ಯಾರೆಲ್ಲ ಆಹಾರವನ್ನು ಕೊಡ್ತಾರೆ ಅವ್ರ ಮೇಲೆ ಶನಿ ಪ್ರಭಾವ ಅನ್ನೋದು, ಶನಿಯ ಕಷ್ಟಗಳು ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಈ ರೀತಿ ಮಾಡಿಕೊಂಡಾಗ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಮನೆಯಲ್ಲಿ ಏನೇ ಕಠಿಣವಾದಂಥ ಕಷ್ಟಗಳು ಇನ್ಯಾರೂ ನೋಡೋದಕ್ಕೆ ಸಾಧ್ಯ ಇಲ್ಲಪ್ಪ, ಅಷ್ಟೊಂದು ಕಷ್ಟ ನಮಗೇ ಬಂದಿದೆ ಅಂತ ನಾವು ಒಂದೊಂದು ಸಾರಿ ಹೇಳ್ತೀವಲ್ವ, ಆ ಕಷ್ಟಗಳೆಲ್ಲ ದೂರ ಆಗುತ್ತೆ. ಮುಖ್ಯವಾಗಿ ತುಂಬ ಜನಕ್ಕೆ ಬೀದಿ ನಾಯಿಗಳು ಕೂಡ ಕಚ್ಚೋದಕ್ಕೆ ಬರುತ್ತೆ. ಹುಷಾರಾಗಿ ನಾವು ಇದನ್ನು ಮಾಡಿಕೊಳ್ಬೇಕಾಗುತ್ತೆ. ಪರಿಹಾರವನ್ನು ಏನೂ ಇಲ್ಲ, ನಮ್ಮ ಮನೆಯಲ್ಲಿ ನಾವು ಏನು ಅಡುಗೆ ಮಾಡಿರ್ತೀವಿ, ತುಂಬ ಜನ ಅನ್ನ ಸಾಂಬಾರು ಅನ್ನೋದು ಮಾಡಿರ್ತಾರೆ ಸ್ನೇಹಿತರೆ. ಒಂದು ಉಂಡೆ ಥರ ಕಟ್ಟಬೇಕಾಗುತ್ತೆ ನಾವು ಅನ್ನವನ್ನು. ಅದನ್ನು ಬೆಳಗ್ಗೆಯಿಂದ ರಾತ್ರಿಯ ಒಳಗಡೆ ನಿಮ್ಮ ಸಮಯ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಅದರ ಒಳಗಡೆ ಈಗ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ಪದಾರ್ಥವೊಂದನ್ನು ತಿಳಿಸ್ತೀನಿ. ಅದನ್ನು ನೀವು ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ಸಾಕು, ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ, ನಮ್ಮ ಜೀವನ ಅನ್ನೋದು ಸುಧಾರಣೆ ಕಾಣುತ್ತೆ. ಮನೆಯಲ್ಲಿ ತುಂಬ ಅಸ್ತವ್ಯಸ್ತವಾಗಿಬಿಟ್ಟಿದೆ, ಏನೂ ಸರಿ ಇಲ್ಲ ನಮ್ಮ ಲೈಫಲ್ಲಿ ಅನ್ನುವಂಥವ್ರಿಗೆ ಸಾಧಾರಣವಾಗಿ ನಾವು ಎಷ್ಟು ನಿರಾಳವಾಗಿ ಚೆನ್ನಾಗಿ ಉಸಿರಾಡ್ತಾ ಇದ್ದೀವಪ್ಪ ಅನ್ನುವ ಮಟ್ಟಕ್ಕೆ ತಂದು ಕೂರಿಸುವಂಥ ಪರಿಹಾರ ಇದಾಗಿದೆ. ಇದನ್ನು ನೀವು ಕೇಳಿದ ತಕ್ಷಣ ಇಷ್ಟೇನಾ, ಇಷ್ಟೇ ಸಿಂಪಲ್ಲಾಗಿದೆಯಾ ಅಂತ ಅಂದ್ಕೊಳ್ಬಹುದು. ಇಷ್ಟು ಸಿಂಪಲ್ಲಾಗಿರುವಂಥದ್ದೇ ತುಂಬಾ ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥ ಪರಿಹಾರ ಇದಾಗಿದೆ. ಅದಕ್ಕೋಸ್ಕರ ಮೊದಲು ನೀವು ಒಂದು ಪ್ಲೇಟಲ್ಲಿ ಸ್ವಲ್ಪ ಅನ್ನವನ್ನು ತಗೊಳ್ಬೇಕು ಸ್ನೇಹಿತರೆ. ಅನ್ನವನ್ನು ತಗೊಂಡು ಅದ್ರ ಒಳಗಡೆ ಸಾಂಬಾರಿದ್ದರೆ ಸಾಂಬಾರನ್ನು ಹಾಕಿಬಿಟ್ಟು, ಯಾಕಂದರೆ ಬರೀ ಅನ್ನ ಇಡೋದಕ್ಕೆ ಕಷ್ಟ ಆಗುತ್ತೆ, ಸಾಂಬಾರನ್ನು ಮಿಕ್ಸ್ ಮಾಡಿದ್ದೆ ಸ್ವಲ್ಪ ಸ್ವಲ್ಪನೇ ಇಷ್ಟಿಷ್ಟೇ ಒಂದು ಪಿಂಚ್ ಅಷ್ಟು ಅರಿಶಿನ ಕುಂಕುಮ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ಅರಿಶಿನ ಕುಂಕುಮ ಹಾಕಿಬಿಟ್ಟು ಸ್ವಲ್ಪ ಎಳ್ಳು, ಕಪ್ಪೆಳ್ಳು ಇರಬಹುದು, ಬಿಳಿ ಎಳ್ಳು ಇರಬಹುದು, ಇದ್ದರೆ ನೀವು ಅದನ್ನು ಇದ್ರ ಒಳಗಡೆ ಮಿಕ್ಸ್ ಮಾಡಿ ಉಂಡೆ ಥರ ಮಾಡಬೇಕು. ಇದನ್ನು ಪೂರ್ತಿಯಾಗಿ ಉಂಡೆ ಥರ ಮಾಡಿ ಇದು ಈಗ ಕೆಲಸ ಪ್ರಾರಂಭ ಆಗುತ್ತೆ. ನಮ್ಮ ಮನೆಯ ಹೊರ್ಗಡೆ ಬಂದುಬಿಟ್ಟಿದ್ದೆ. ನಮ್ಮ ಮನೆಗೆ clock wise anti clock wise ಅಂತ ನಾವು ದೃಷ್ಟಿಯನ್ನು ತೆಗಿಬೇಕು. ಎಡಗೈಯೆಲ್ಲ ಬಲಗೈಯೆಲ್ಲ ಅಂತೆಲ್ಲ ಕೇಳ್ತೀರಾ. ಪ್ಲೇಟಲ್ಲೇ ನಾವು ಉಂಡೆ ಮಾಡಿಟ್ಟಿರ್ತೀವಲ್ವ, ನೀವು ಪ್ಲೇಟನ್ನೇ ತಗೊಳ್ಳಿ, ತೊಂದರೆ ಇಲ್ಲ. ಪ್ಲೇಟನ್ನು ತಗೊಂಡೆ ಬಲಗೈಯಲ್ಲೇ ತೆಗೀರಿ, ತೊಂದರೆ ಇಲ್ಲ. ಇದನ್ನು ದೃಷ್ಟಿ ತೆಗೆಯುವಾಗ ನೀವು ಒಂದೇ ಹೇಳ್ಕೊಳ್ಬೇಕು, ನಮಗಿರುವಂಥ ಕಷ್ಟಗಳನ್ನು ದೂರ ಮಾಡು. ಅಮಾವಾಸ್ಯೆ ದಿನ ತುಂಬ ಪ್ರಕೃತಿಯಲ್ಲಿ ಶಕ್ತಿ ಇರುತ್ತೆ. ಈ ಥರ ಕೇಳಿಕೊಂಡು ನಾಯಿಗೆ ತಗೊಂಡೋಗಿ ಇಟ್ಟುಬಿಟ್ಟು ಸ್ವಲ್ಪ ದೂರದಲ್ಲೇ ನೀವು ನಿಂತ್ಕೊಳ್ಬೇಕು. ಅದನ್ನು ತಿನ್ನುವಾಗ ನಿಮ್ಮ ಸಮಸ್ಯೆಗಳು ಎಲ್ಲ ಹೋಗಬೇಕು, ನಮಗೆ ಎಲ್ಲವೂ ಚೆನ್ನಾಗಿ ಕ್ಲೀನಾಗಿ ನಮ್ಮ ಕಷ್ಟಗಳು ಹೋದ್ಮೇಲೆ ಸುಖ ಸಂತೋಷ ನಮ್ಮ ಮನೆಗೆ ಸಮೃದ್ಧಿ ಅನ್ನೋದು ಬರಬೇಕು ಅಂತಾರ ಕೇಳಿಕೊಂಡು ನೀವು ಆ ನಾಯಿಗೆ ಊಟ ಇಡುವಾಗ ಕೇಳ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಏನಾದರೂ ಕೇಳಿಕೊಂಡ್ರೆ ರಾಜಯೋಗ ಕೂಡಿ ಬರುತ್ತೆ, ಮನುಷ್ಯನಿಗೆ ಇರುವಂಥ ದರಿದ್ರವೆಲ್ಲ ದೂರ ಆಗುತ್ತೆ. ನೋಡಿ, ಒಂದೊಂದೇ ಸಮಸ್ಯೆಗಳು ಎಷ್ಟು ಬೇಗ ಹೊರಟೋಗುತ್ತೆ ಅಂದರೆ, ರಾತ್ರಿ ನಾವು ಮಲ್ಕೊಂಡು ಬೆಳಗ್ಗೆದ್ದಾಗ, ಅಂದರೆ ರಾತ್ರಿ ನಿದ್ದೆಯಲ್ಲಿ ನಾವು ಇಷ್ಟೊಂದು ಚೆನ್ನಾಗಿ ಕನಸು ಕಂಡುವಾ ಅನ್ನೋ ಥರ ಫೀಲ್ ಬರಬೇಕು. ಆ ಥರ ಆಗಿಬಿಡುತ್ತೆ ನಮ್ಮ ಜೀವನ, ಅಷ್ಟೊಂದು ಚೆನ್ನಾಗಾಗುತ್ತೆ. ನೀವು ಈ ಪ್ರಯತ್ನ ಪಡುವಾಗ, ಇದನ್ನು ಮಾಡುವಾಗ ಒಂದೇ ಒಂದು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.